ಒಂದರಿಂದ ಇಪ್ಪತ್ತೈದರ ವರ್ಗಗಳನ್ನ ಹೇಳ್ಕೊಡ್ತೀನಿ. ಒಂದರಿಂದ ಇಪ್ಪತ್ತೈದರ ವರ್ಗಗಳು ನಿಮಗೆ ಬರ್ತಾ ಇದೆ. ಈಗೇನ್ ಮಾಡೋಣ, ಐದು, ಹದಿನೈದು, ಇಪ್ಪತ್ತೈದು, ಮೂವತ್ತೈದು ಇರುವಂತಹ ಸಂಖ್ಯೆಗಳ ವರ್ಗವನ್ನ ವೇಗವಾಗಿ ಹೇಗೆ ಕಂಡುಹಿಡಿಬಹುದು ಅಂತ ನೋಡೋಣ. ಮತ್ತೆ ಈಗ ನೋಡ್ರಿ, ಐದಿದೆ, ಇದ್ರ ವರ್ಗ ಎಷ್ಟು ಹೇಳ್ರಿ? ಇಪ್ಪತ್ತ ಐದು.
ಐದು,
ಇದನ್ನ ನೇರವಾಗಿ ಹೇಳ್ಬೋದು. ಆನಂತರ ಹದಿನೈದು, ಈ ಹದಿನೈದು ಇದೆ ಅಂದ್ರೆ ಇದರ ವರ್ಗವನ್ನು ವೇಗವಾಗಿ ಕಂಡುಹಿಡಲಿಕ್ಕೆ ಏನ್ ಮಾಡಬೇಕು? ಈ ಐದದ ವರ್ಗವನ್ನು ಬರೀಬೇಕು. ಐದರ ವರ್ಗ ಎಷ್ಟಿದೆ? ಇಪ್ಪತ್ತೈದು ಬರಬೇಕು. ಈಗ ಏನ್ ಉಳಿತಿಲ್ಲಿ? ಒಂದು ಉಳಿತು. ಇಲ್ಲೇನ್ ಉಳಿದಿರೋದು? ಒಂದು ಉಳಿದಿರೋದು, ಹೌದಾ? ಈ ಒಂದಕ್ಕೆ ಏನ್ ಮಾಡ್ಬೇಕು? ಒಂದು ಬರ್ದು ಈ ಒಂದರ ಮುಂದಿನ ಸಂಖ್ಯೆ ಎಷ್ಟು ಹೇಳ್ರಿ?
ಎರಡು,
ಎರಡು. ಇವೆರಡರ ಗುಣಾಕಾರ ಮಾಡಿದ್ರ, ಎರಡು ಗುಣಾಕಾರ ಮಾಡಿದ್ರೆ ಎರಡು ಒಂದೇ ಎರಡು.
ಎರಡು,
ಸೊ ಹದಿನೈದರ ವರ್ಗ ಎಷ್ಟು? ಎರಡ್ನೂರ ಇಪ್ಪತ್ತೈದು.
ಐದು,
ಹಾಗೇನೆ ಇಪ್ಪತ್ತೈದರ ನೋಡಿ, ಈ ಐದರದ್ದು ಬರ್ದ್ಬಿಡೋಣ, ಇಪ್ಪತ್ತ ಐದು ಬರ್ದ್ಬಿಡೋಣ. ಇನ್ನು ಉಳಿದಿರೋದು ಎಷ್ಟು? ಎರಡು.
ಎರಡು,
ಎರಡು ಬರೀರಿ. ಈ ಎರಡರ ಮುಂದಿನ ಸಂಖ್ಯೆ ಮೂರು.
ಮೂರು,
ಮೂರು ಏಳೆ ಆರು, ಆರ್ನೂರ ಇಪ್ಪತ್ತೈದು, ಇಪ್ಪತ್ತೈದು ವರ್ಗ.
ಆರು,
ಹಾಗೇನೆ ಮೂವತ್ತೈದು, ಈ ಐದನ್ನ ವರ್ಗ ಸಂಖ್ಯೆ ಬಂದಾಗ ಇಪ್ಪತ್ತೈದು. ನೆಕ್ಸ್ಟ್ ಉಳಿದಿರೋದು ಯಾವುದು? ಮೂರು. ಮೂರು ಬರೀರಿ. ಇದ್ರ ಮುಂದಿನ ಸಂಖ್ಯೆ ನಾಲ್ಕು.
ನಾಲ್ಕು,
ನಾಲ್ಕು ಮೂರ್ಲೆ ಹನ್ನೆರಡು.
ಹನ್ನೆರಡು.
ಸೊ ಹೀಗೆ ಸುಲಭವಾಗಿ ನಾವು ಶಾರ್ಟ್ ಟ್ರಿಕ್ ಆಗಿ ಈ ವಿಧಾನವನ್ನು ಬಳಸಿ ನಾವು ಐದು, ಹದಿನೈದು, ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು ಸಂಖ್ಯೆಗಳ ವರ್ಗವನ್ನು ಕಂಡುಹಿಡಿಯಲಿಕ್ಕೆ ಸುಲಭವಾಗಿ ಆಗುತ್ತೆ.